ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Eshanna Jakkanahalli. ಸ್ನೇಹಿತರೆ, corona ವೈರಸ್ ಆಯಿತು. ಈಗ ಹೊಚ್ಚ ಹೊಸ ಒಂದು ವೈರಸ್ಸು ಚೀನಾದಿಂದ ಮತ್ತೊಮ್ಮೆ ಉತ್ಪತ್ತಿಯಾಗಿದೆ. ಅದು ಯಾವುದಪ್ಪ ಅಂದರೆ HMPV, human metapneumo virus ಅಂತ ಹೇಳಿಬಿಟ್ಟು ಅದ್ರ ಹೆಸರು. ಅದು ಯಾಕೆ ಹೆಸರಿಟ್ಟಿದ್ದಾರೆ, ಏನು ಎತ್ತ ಅನ್ನೋದು ಅದು ಗೊತ್ತಾಗಬೇಕು ಆಮೇಲೆ. ಆದರೆ ನಾನು ಹೇಳೋದೇನಪ್ಪ ಅಂತಂದರೆ, ಇಲ್ಲಿ ಪದೇ ಪದೇ ವೈರಸ್ಗಳ ಸೃಷ್ಟಿ ಚೀನಾದಲ್ಲೇ ಆಗುತ್ತಲ್ಲ, ಯಾಕೆ? ತುಂಬ ಜನ ಕೇಳ್ತಾರೆ, ಅದೇನು ದೊಡ್ಡ ವಿಷಯ ಅಲ್ಲ. ಚೀನಾ ದೇಶದಲ್ಲಿ ತುಂಬ ತಿನ್ನಬಾರ್ದಂಥ ಕೀಟ, ಕ್ರಿಮಿ ಕೀಟಗಳನ್ನೆಲ್ಲ ತಿಂತಾರೆ. ಸೊ ಅದಕ್ಕೆ ಅಲ್ಲಿ ಆಗುತ್ತೆ ಅಂತ ಮೋಸ್ಟ್ಲಿ ಇರ್ಬೋದೇನೋ, ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ಅದೇ corona ವೈರಸ್ ಸೃಷ್ಟಿಯ ದೇಶ ಮತ್ತೊಂದು ವೈರಸನ್ನು ಸೃಷ್ಟಿ ಮಾಡ್ತಾ ಇದೆ. ನೀವು ಎಲ್ಲರೂ ಕೂಡ ಎಚ್ಚರವಾಗಿರಿ. ಮಾಸ್ಕು ಮತ್ತು ಏನಂತಾರೆ ಸ್ಯಾನಿಟೈಸರ್ಸು ಮತ್ತು ಅದು ರೂಲ್ಸ್ ಬಂದರೂ ಕೂಡ ಅಚ್ಚರಿ ಪಡಬೇಕಾಗಿಲ್ಲ. ಆದರೆ ಮತ್ತೆ ಈ ಥರದವೆಲ್ಲ ಬಂದುಬಿಟ್ರೆ ಮತ್ತೆ ಮತ್ತೆ ನಮ್ಗಳಿಗೆ ತುಂಬ ಹಿಂಸೆ ಆಗುತ್ತೆ ರೀ. ಯಾವ ಥರ ಗೊತ್ತಾ? ಎಲ್ಲ ಕಡೆಯಿಂದಲೂ ಹಿಂಸೆ, ಬೀದಿ ಬದಿ ವ್ಯಾಪಾರಿಗಳಿಗೆ ಹಿಂಸೆ, ಆಸ್ಪತ್ರೆಗಳಲ್ಲಿ, ಮತ್ತು ಎಷ್ಟೋ ಜನ ಜಾಬ್ ಕಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ರೈತರಿಗೂ ಕಷ್ಟ ಏನಾಗಲ್ಲ ರೈತರಿಗೆ, ಆದರೂ ಕೂಡ ಅವ್ರಿಗೂ ಒಂಥರ ಹಿಂಸೆ ತಾನೇ. ಎಲ್ಲೂ ಕೂಡ ಟೌನ್ಗಳಿಗೆ ಹೋಗಂಗಿಲ್ಲ, ಏನಾರ ಬೇಕಾದ ವಸ್ತು ತಗೊಳ್ಲಿಕ್ಕಾಗಲ್ಲ. ಸರ್ಕಲ್ಗಳಲ್ಲಿ ಪೊಲೀಸರು ನಿಂತು ಕಾಯ್ತಾ ಇರ್ತಾರೆ, ಯಾರು ಬಂದರೆ ಹೊಡಿತಾ ಇರ್ತಾರೆ. ಈ ರೀತಿಯಾದಂತಹ ಒಂದು ಜಗತ್ತು ಮತ್ತೊಮ್ಮೆ ಸೃಷ್ಟಿಯಾಗಿಬಿಟ್ರೆ ತುಂಬಾ ಕಷ್ಟ. ಅದರಿಂದಲೇ ತುಂಬ ನರಳಿ ನರಳಿ ಸತ್ತಿದ್ದಾರೆ ಜನ ಎರಡು ವೈರಸ್ಗಳಲ್ಲಿ, ಫಸ್ಟ್ನೇ ಕರೋನಾ, ಎರಡನೇ ಕರೋನಾದಲ್ಲಿ. ಆದರೆ ನಮ್ಮ ಮೀಡಿಯಾದವರು ಅಷ್ಟೇ, ತೀರಾ ಹೈಪ್ ಮಾಡಿ ತೋರ್ಸೋಕೆ ಹೋಗಬೇಡಿ. ಚೀನಾದಲ್ಲೇನೋ ಆಗಿದೆಯಂತೆ, ಆ ವೈರಸ್ಸಿಂದ ತುಂಬ ಜನ ಸಾಯ್ತಾ ಇದ್ದಾರೆ ಅನ್ನೋ ಮಾಹಿತಿ ಬಂದಿದೆ. ಮತ್ತು ಸ್ಮಶಾನಗಳು ಫುಲ್ ಆಗಿದ್ದಾವೆ. ವೈರಸ್ಗಳು ಯಾಕೆ ಈ ಥರ ಆಗ್ತಾ ಇದೆ? ಮತ್ತು ಸ್ಮಶಾನದಲ್ಲಿ ಆಸ್ಪತ್ರೆಗಳು ಫುಲ್ ಆಗಿದ್ದಾವೆ. ಹೆಲ್ತ್ ಎಮರ್ಜೆನ್ಸಿಯನ್ನು ಘೋಷಣೆ ಮಾಡಿದೆ ಚೀನಾ. ಬಟ್ ಚೀನಾದಲ್ಲಾದರೆ ನಮ್ಗೆ ಇನ್ನೊಂದೇನಪ್ಪ ಸಮಸ್ಯೆ ಅಂದರೆ, ಚೀನಾ ನಮ್ಮ ದೇಶದ ಪಕ್ಕದ ದೇಶ. ಸೊ ನಮ್ಮ ದೇಶಕ್ಕೆ ಸ್ಪ್ರೆಡ್ ಆಗೋದು ಈಸಿಯಾಗಿ ಸ್ಪ್ರೆಡ್ ಆಗಿಬಿಡುತ್ತೆ. ಅದೊಂದು ದೊಡ್ಡ ಸಮಸ್ಯೆಯನ್ನು HMPV spread ಆಗುತ್ತೆ. ಆದರೆ ಕರೋನಾಗೆ ಇದಕ್ಕೆ ಕಂಪೇರ್ ಮಾಡಿದ್ರೆ ಯಾವುದು ಡೇಂಜರ್ ಅನ್ನೋದು ಗೊತ್ತಿಲ್ಲ. Corona mortality rate 0.2%, 2% ಏನೋ ಇತ್ತು ಅಷ್ಟೇ, 0 ಪಾಯಿಂಟ್ ಏನೋ 2% ಏನೋ ಇತ್ತು ಅಷ್ಟೇ. ಆದರೆ ಇದರ ಮಾರ್ಟಾಲಿಟಿ ರೇಟ್ ಎಷ್ಟಿದೆ, ಇವೆಲ್ಲ ತಿಳ್ಕೊಬೇಕಾಗುತ್ತೆ. ಮತ್ತು ಇದು ವೈರಸ್ಸು ಕಾಮನ್ ವೈರಸ್ಸಾ ಅಥವಾ ಭಯಂಕರ ವೈರಸ್ಸಾ? ನೋಡಿ, ಕರೋನಾ ಟೈಮ್ನಲ್ಲಿ ಮಾಧ್ಯಮದವರು ಅತಿರೇಕವಾಗಿ ಬಿಂಬಿಸ್ಬಿಟ್ರು, ಕರೋನಾ ಹಂಗಿರುತ್ತೆ, ಬಂದರೆ ಸತ್ತೇ ಹೋಗಿಬಿಡ್ತಾರೆ ಅಂತ. ತುಂಬ ಜನ ರಿಕವರಿಯಾಗಿ ಮನೆಗೆ ಹೋದರು, ಅದು ಏನು ಆಗಲಿಲ್ಲ ಅಂಥದ್ದು. ಆದರೆ ಮಾಧ್ಯಮ ಮಿತ್ರರು ಹೆವಿ ವೈಭವೀಕರಿಸಿದ್ರಲ್ಲ, ತುಂಬ ಜನ ಹೆದರ್ಕೊಂಡ್ಬಿಟ್ರು. ಯಾವ್ದಾದ್ರು ಒಂದು ಘಟನೆ ಆಗಿದ್ದು ಅದನ್ನೇ ವಿಡಿಯೋ ಎಲ್ಲ ತೋರಿಸಿ ನೋಡ್ರಿ, ಹಿಂಗಾಗಿ ಬಿಡ್ತೀರ corona ಬಂದರೆ ಅಂತ ಹೇಳಿಬಿಟ್ಟು. ನಾನು ಹೇಳೋದು hmpv ಅದು ಏನಾದ್ರು ಒಂದು ವೇಳೆ ಭಾರತಕ್ಕೆ ಬಂದಿದ್ದೇ ಆದರೆ ಅದರ ಮುಂಜಾಗ್ರತಾ ಕ್ರಮ ಏನೇನಿರಬೇಕು ಅನ್ನೋದನ್ನು ಮೀಡಿಯಾದವ್ರು ಹೇಳಿ. ಸುಮ್ಮನೆ ಜನಗಳನ್ನ ಎದುರಿಸಬೇಡಿ, ಜನ ತುಂಬಾ ಹೆದರಿ ಬಿಡ್ತಾರೆ ಅದರಿಂದ. ತುಂಬ ಹಾರ್ಟ್ ಪೇಷಂಟ್ಗಳು, BP sugar ಇದ್ದವ್ರು ಸತ್ತೇ ಹೋಗ್ಬಿಡ್ತಾರೆ. ಆ ರೇಂಜಿಗೆ ಎದುರಿಸ್ತಿರಲ್ಲ ರೀ. ಆದಷ್ಟು ಕಡಿಮೆ ಮಾಡಿ ಎದುರಿಸೋದನ್ನ. ಮತ್ತು ಜನಗಳು ಕೂಡ ಆದಷ್ಟು ಜಾಗರೂಕವಾಗಿರಿ. ಮತ್ತು ಕೆಲವೊಂದು ಕಂಪ್ನಿಗಳು ಇದೇ ಒಂದು ಅವಕಾಶವನ್ನು ನೋಡಿಕೊಂಡು ಕೆಲಸದಿಂದ ತೆಗೆದು ಬಿಡೋದು, ಇಂಥ ಕೆಲಸವನ್ನು ಮಾಡ್ತಾರೆ. ಪ್ಲೀಸ್ ಆ ಥರ ಕೆಲಸವನ್ನು ಮಾಡಬೇಡಿ. ಕೆಲವರು ಬೆಂಗಳೂರು ಬಿಟ್ಟು ಊರಿಗೆ ಹೋಗ್ತೀರಾ, ಮತ್ತೆ ಬೆಂಗಳೂರಿಗೆ ಬರ್ತೀರಾ, ಈ ಥರ ಕೆಲಸಗಳನ್ನ ಮಾಡ್ಕೊಳಕ್ಕೆ ಹೋಗಬೇಡಿ. corona ಟೈಮ್ನಾಗೆ corona ಎಷ್ಟೋ ಜನರ ಲೈಫನ್ನು ಹಾಳು ಮಾಡಾಕಿದೆ. ಸೊ ಈ ಒಂದು ವೈರಸ್ಸು ಮತ್ತೆ ಅದೇ ಥರ ಆಗದಂಗೆ ಜಾಗರೂಕವಾಗಿರಬೇಕು. ಯಾಕಂದರೆ ಹಳೇ ಒಂದು ತಪ್ಪಿನಿಂದ ನಾವು ಪಾಠ ಕಲಿಬೇಕು, ಅದನ್ನು ಮತ್ತೆ ಕಂಟಿನ್ಯೂ ಮಾಡಬಾರ್ದು. ಇದು ಎಷ್ಟನೇ ರೂಪಾಂತರ ತಳಿನೋ ಅದು ಯಾರಿಗೂ ಗೊತ್ತಿಲ್ಲ. ಆದರೂ ಕೂಡ ಎಚ್ಚರಿಕೆಯಿಂದ ಒಳ್ಳೆಯದು ಅಂತ ಹೇಳ್ತಾ ಈ ಒಂದು ಇನ್ಫಾರ್ಮೇಷನನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ, ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.